ಕಲರ್ಸ್ ವಾಹಿನಿ ಅಫ್ಕೋರ್ಸ್ ನನ್ನ ಕೆರಿಯರ್ ಶುರು ಮಾಡಿದ್ದು ನಾನು ಕಲರ್ಸ್ ವಾಹಿನಿಯಲ್ಲಿ. ನನಗೆಲ್ಲ ಅಂದರೆ ಇಲ್ಲಿಗೆ ಬಂದು ವಾಪಸ್ ಪ್ರಾಜೆಕ್ಟ್ ಮಾಡುವಂಥದ್ದು it's very special definitely. Shri Sai Anjaneya company ಅಂತ ನಾವು ಶುರು ಮಾಡಿದ್ದು ಒಂದು ಹುಚ್ಚುತನದಲ್ಲಿ. ಅಂದರೆ ನಾನು ಎಲ್ಲೆಲ್ಲಿ ಹೋಗಿ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ವಿಷನ್ನ ನಾವು ಎಕ್ಸ್ಪ್ಲೈನ್ ಮಾಡಿದಾಗ ಆ, ಬಂಡವಾಳ ಹಾಕುವಂಥವ್ರು ಸ್ವಲ್ಪ ಹೀಗೆ ನೋಡ್ತಾರೆ, ಇದ್ರಲ್ಲಿ ರಿಟರ್ನ್ಸ್ ಬರೋದಿಲ್ಲ, ಇದಕ್ಕೆಲ್ಲ ಯಾಕೆ ಇಷ್ಟು ಖರ್ಚು ಮಾಡಬೇಕು ಅಂತ. ಸೊ ಆ ಹುಚ್ಚುತನದಿಂದ ಇಲ್ಲ, ನಾವು ಒಂದು ಎಕ್ಸಿಕ್ಯೂಟ್ ಮಾಡೋ ಲೆವೆಲ್ ಬೇರೆ ಥರ ಇರಬೇಕು, ಒಂದು ಲೆವೆಲ್ ಮೇಲೆ ಹೋಗಬೇಕು, ಅಪ್ಸ್ಕೇಲ್ ಆಗಬೇಕು, ಆ ಟ್ರೆಡಿಷ್ನಲ್ ಮೆಥಡ್ನ ಬ್ರೇಕ್ ಮಾಡಿ we should explore ಮಾಡಬೇಕು. ಅಂದರೆ ಹೀಗೆ ಸೀರಿಯಲ್ ಹೀಗೇನಪ್ಪ ಒಂದು ಸೀರಿಯಲ್ ಅಂತ ತುಂಬ ಒಂದು ಆ, ಬೇಜಾರಿನ ಮೋಡಲ್ಲಿ ಟೋನ್ ಆಫ್ ವಾಯ್ಸಲ್ಲಿ ಹೇಳ್ತಾರಲ್ಲ ಧಾರಾವಾಹಿ ಅಷ್ಟೇ ಅಂತ. ಸೊ ಆ ಧಾರಾವಾಹಿನ ಧಾರಾವಾಹಿ ಅನ್ನೋ ಲೆವೆಲಿಗೆ ತೊಗೊಂಡೋಗ್ಬೇಕು ಅನ್ನೋದು ಶ್ರೀ ಸಾಯಿ ಆಂಜನೇಯ ಕಂಪನಿಯ ಮೊದಲ ಆ, ಆದ್ಯತೆ. ಸೊ ಆ್ಯಂಡ್ ಡೆಫಿನೆಟ್ಲಿ ನಾನು ಮೊದಲಿಂದ ಧನ್ಯವಾದ ಹೇಳೋಕೆ ಶುರು ಮಾಡೋದಾದರೆ, thank you Prashanth sir, Prakash sir and my love J D sir for trusting me. Thank you Shravanth, you are one amazing guy. Shri Sai Anjaneya company, Naveen, Vicky, Dinesh, ಅಷ್ಟು ಕಲಾವಿದರು, ಅಪ್ಪಿ ಸರ್, ತನ್ಮಯ್ ಅವರು, ಮೋನಿಕಾ, ಗಿರೀಶ್ ಭಟ್ ಅವರು, ಸುಹಾನ, ಅನೂಪ್, ರಾಘು ಶಿವಮೊಗ್ಗ, ಏನೋ the biggest batsman of the show. ಅವರ ಸಂಚಿಕೆನ ನಾವು ಆ್ಯಕ್ಚುಲಿ ನಾವು ನೋಡಿಲ್ಲ, ಆ, ಯಾಕೆಂದರೆ ಅದು ಎರಡನೇ ಸಂಚಿಕೆ, ಮೂರನೇ ಸಂಚಿಕೆಯಲ್ಲಿ ರಾಘು ಶಿವಮೊಗ್ಗ ಅವರು ಬರ್ತಾರೆ. ಆ, ಅಣ್ಣ, thank you so much. ಪ್ರೀತಿಯಿಂದ ಇದನ್ನು ಧಾರಾವಾಹಿ ಮಾಡೋದಿಲ್ಲ ಅಂತ ಬಿಟ್ಬಿಟ್ಟಿದ್ರು, ಸಿನಿಮಾಗಳಲ್ಲಿ ಬಹಳ ಬ್ಯುಸಿಯಾಗಿದ್ರು. ನಾನು ಜಿಮ್ಮಲ್ಲಿ ಕೂತ್ಕೊಂಡು ಒಂದಿನ, ಇಬ್ಬರು ಒಂದೇ ಜಿಮ್ಮಲ್ಲಿ ವರ್ಕೌಟ್ ಮಾಡೋದು, ಇಲ್ಲ ಮಾಡಲೇಬೇಕು, ಆಪ್ಷನ್ ಕೊಡ್ತೀರಾ, ಮಾಡ್ತೀರಾ ಮಾಡ್ತೀರಾ ಅಂತ ಅಷ್ಟೇ ಹೇಳಿದೆ, ಮಾಡ್ತೀರಾ ಮಾಡಲ್ವಾ ಅಂತ ಕೇಳಿಲ್ಲ. ಸೊ thank you ಅದಕ್ಕೆ ಒಪ್ಕೊಂಡು ಬಂದಿದ್ದಕ್ಕೆ. ಆ, ತನ್ಮಯ ma'am, thank you so much. ಪ್ರತಿಯೊಬ್ಬರು thank you so much. Arpita, you done a great job and all the best. Arpita grand launch ಇದು ಈ show, and all the best Arpita, you done a great job. Dhanya, Tommy has always been a very integral part of my life. Thank you Tommy, thank you Sujay sir, ಎಲ್ಲರಿಗೂ thanks. And definitely I have to talk about Vijay. ನಾವು ಇ ಟಿ ವಿಯಿಂದ ನಮ್ಮ ಕೆರಿಯರ್ನ ಶುರು ಮಾಡಿದ. I think colours ವಾಹಿನಿ ಆ, ಅಂತ ಬರೋದಕ್ಕೂ ಮೊದಲು ಇ ಟಿ ವಿ ಅಂತಿದ್ದಾಗ ನಾವಿಬ್ಬರು ನಮ್ಮ ಧಾರಾವಾಹಿಗಳನ್ನ ಇದೇ ವಾಹಿನಿಯಲ್ಲಿ ಶುರು ಮಾಡಿದ್ದು. ನನಗೆ ಅವತ್ತಿಂದನೂ ಇವತ್ತವರೆಗೂ ಒಬ್ಬ ಸ್ನೇಹಿತ ಟಿ ವಿ ಇಂಡಸ್ಟ್ರಿಯಲ್ಲಿ ನಾನು ಕಾನ್ಸ್ಟೆಂಟ್ ಅಲ್ಲಿ ಟಚ್ಚಲ್ಲಿರೋದು ಅಥವಾ ಒಬ್ಬ ಒಳ್ಳೆ ಸ್ನೇಹಿತ, ನನಗೆ ತುಂಬ ಹತ್ತಿರವಾಗಿರುವಂಥ ಒಂದು ಸ್ನೇಹಿತ ಅಂದರೆ ಅದು ವಿಜಯ್ ಸೂರ್ಯ. ಒಂದು ದಶಕದ ಫ್ರೆಂಡ್ಶಿಪ್ ನಮ್ಮದು. ಸೊ ಈ ಥರದೊಂದು ಹುಚ್ಚುತನಕ್ಕೆ ನಮ್ಮ ಜೆ ಡಿ ಸರ್ ನಮ್ಮ ಕೈಲಿ ಕೈ ಹಾಕಿಸಿದಾಗ ಆ, ನಾವೊಂದು ಒಂದಷ್ಟು ಎಪಿಸೋಡ್ಸ್ಗಳ ಕಥೆ ಹೇಳಿ ಕೂತ್ಕೊಂಡು ಹೀಗೆ ಮಾಡ್ಬೇಕು, ಹಾಗೆ ಮಾಡ್ಬೇಕು, ಹೀಗೆ ಮಾಡಬೇಕು, ಬಳ್ಳಾರಿಗೆ ಹೋಗ್ತಿದೀವಿ, ಇಲ್ಲೆಲ್ಲೋ ಮಾಡ್ತಿದೀವಿ ಅಂದಾಗ ಆ ಕಥೆ ಬರೆಯುವಂಥದ್ದು ಆ, ಆ ಪ್ರೋಸೆಸ್ನಲ್ಲಿ ನಮಗೆ ಆ ಒಂದು ಎಂಟೈರ್ ಥಾಟ್ ಪ್ರೋಸೆಸ್ಸಲ್ಲಿ ಮೊದಲನೇದಾಗಿ ನನಗೆ ವಿಷನ್ ಅಂದರೆ ಮಲಗಿದಾಗಲೂ ದೃಷ್ಟಿ ಬೊಟ್ಟು, ಸ್ನಾನ ಮಾಡಬೇಕಾದ್ರೆ, ವರ್ಕೌಟ್ ಮಾಡಬೇಕಾದ್ರೆ, ಬೈಕ್ ರೈಡ್ ಹೋಗ್ಬೇಕಾದ್ರೆ ಹೇಗೆ ಅದ್ಯಾರು ಅದೇ ಹೇಗೆ ಇದೆ ಹೇಗೆ ಅಂತ.
ಅ- ಅಷ್ಟು ಥಾಟ್ಗಳಲ್ಲಿ ನನಗೆ ಕಾಣಿಸ್ತಾ ಇದ್ದಿದ್ದು ವಿಜಯ್ ಸೂರ್ಯ. ಆ ದತ್ತಾಬಾಯಿ ಅನ್ನೋ ಒಂದು ಕ್ಯಾರೆಕ್ಟರಿಗೆ it was always Vijay Surya for me. And thank you ವಾಹಿನಿಗೆ. ನಾನು ಇದನ್ನು ಹೋಗಿ ಪಿಚ್ ಇನ್ ಮಾಡಿದಾಗ ಅದನ್ನು ಒಪ್ಕೊಂಡು ಇಷ್ಟು ದೊಡ್ಡದಾಗಿ ಅದನ್ನು ಸೆಲೆಬ್ರೇಟ್ ಮಾಡ್ತಿರೋದಕ್ಕೆ ಕಲರ್ಸ್ ವಾಹಿನಿಗೆ thank you. And yes, it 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 feels awesome. ಜೊತೆಲಿ ಕೆಲಸ ಮಾಡ್ತಿದ್ವಿ, ಮತ್ತೆ ಜೊತೆಲಿ ಕೆಲಸ ಮಾಡ್ತಿದ್ದೀವಿ. I think I think this the first time ಇಬ್ಬರು ಕೊಲೀಗ್ಸ್ಗಳ ಜೊತೆಲಿ ಕೆಲಸ ಮಾಡ್ತಿರೋದು. So I consider Vijay Surya also one of the producer. ಯಾಕೆ ಅಂತಂದರೆ, <laughs> ಏ ಕಾಸು ಕೇಳಲ್ಲ ಬಿಡಪ್ಪ. ನಾನು ಇವನು ಕೂಡ ಬಂದು ನಿರ್ಮಾಪಕ ಅಂತ ಅನ್ಕೊಳ್ತೀನಿ. ಯಾಕೆಂದರೆ ಹಗಲು ರಾತ್ರಿ, because ನಾವು ಬಳ್ಳಾರಿ ಶೂಟ್ ಹೋದಾಗ, when I said I'll go to Ballari, ಮೈನ್ಸಲ್ಲಿ shooting ಮಾಡ್ತೀನಿ ಅಂತಂದಾಗ ಎಲ್ಲರೂ ಒಂದು ಸ್ವಲ್ಪ ಹಿಂಗೆ ನೋಡಿದ್ರು. ಯಾಕೆಂದ್ರೆ ಮೈನ್ಸಲ್ಲಿ ಪರ್ಮಿಷನ್ ಸಿಗೋದಿಲ್ಲ ಆ್ಯಂಡ್ ವೆದರ್ ಚಾಲೆಂಜಸ್ ತುಂಬ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಫುಟೇಜಲ್ಲಿ ಸಾಕಷ್ಟು ಮಳೆ. ಸೊ ತುಂಬ ಚಾಲೆಂಜಸ್ ಇತ್ತು. ಮೈನ್ಸ್ ಪರ್ಮಿಷನ್ ಸಿಗೋದೇ ಬಹಳ ಕಷ್ಟ. ಆ್ಯಂಡ್ ಟ್ರಕ್ಗಳನ್ನ ತರಿಸೋದು, ಅದೊಂದು ಒಂದು ಇನ್ನೂರು ಮುನ್ನೂರು ಜನ ಕ್ರೂನ ಮೇಂಟೈನ್ ಮಾಡೋದು, ಫೈಟ್ ಆಕ್ಷನ್ ಸೀಕ್ವೆನ್ಸ್ನ ಇಲ್ಲ ನಾವು ಸಿನಿಮಾದ ಲೆವೆಲ್ಗೆ ಮಾಡಬೇಕು ಅಂತ ಫ್ಯಾಂಟಮ್ ಕ್ಯಾಮ್ರಾಗಳನ್ನೇ ಕರೆಸಿ, we went to red, we went to bolt camera. ಅಂದರೆ ಒಂದು ಸಿನಿಮಾ ಯಾವ ಲೆವೆಲಿಗೆ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ, ಅದೇ ಲೆವೆಲಲ್ಲಿ ಇದನ್ನು ಶೂಟ್ ಮಾಡಬೇಕು ಅಂತ. ಸೊ ತುಂಬ ಪೇಷನ್ಸ್ನಲ್ಲಿ ವಿಜಯ್ ಸೂರ್ಯ ಕೆಲಸ ಮಾಡಿದ್ದಾರೆ. And definitely I have to thank my D O Ps Sanket, Manu and Shravanth plays a very big role in this. ಈ ಥರದೊಂದು ಫುಟೇಜ್ನ ತೆಗೆಯೋದಕ್ಕೆ thank you, Shravanth, for treating Drushtibottu like your baby. Thank you so much. ನನ್ನ ಪ್ರತಿಯೊಬ್ಬ ಟೆಕ್ನಿಷಿಯನ್, ಮೇಕಪ್ ನವೀನ್ ಆಗಿರ್ಬೋದು, ಆ, ನನ್ನ ಸ್ನೇಹಿತ ನಾಗೇಶ್ ಪಾಟೀಲ್ ಆಗಿರ್ಬೋದು, ಆ, ಬಳ್ಳಾರಿಯ ಅಷ್ಟು ಶೂಟನ್ನು ನನಗೆ ಹೆಲ್ಪ್ ಮಾಡ್ಕೊಂಡಿದ್ದಂಥ ಸ್ನೇಹಿತರು, ನನ್ನ ವಿಕ್ಕಿ ಆಗಿರ್ಬೋದು, ಸುನಂದಮ್ಮ ಆಗಿರ್ಬೋದು, ಆ, ನನ್ನ ಬಲಗೈ, ಆ, ಏನು ಬಲಗೈ ಅನ್ನೋದಕ್ಕಿಂತ ನನ್ನ ಬೆನ್ನೆಲುಬಾಗಿ ಬೆನ್ನೆಲುಬಾಗಿ ನಿಂತಿರುವಂಥ ನವೀನ್ ಆಗಿರ್ಬೋದು. Thank you, Naveen, you done a great job.
I think J D ಅವರು ನನ್ನ ಮತ್ತು ರಕ್ಷಣ ತುಂಬ ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ. I think last time ನೋಡಿದಾಗ ನಾವಿನ್ನ ಅರ್ಲಿ ಟ್ವೆಂಟೀಸು. ಇವಾಗ ನನಗೆ, but thank you, thank you so much, sir. First ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಶ್ರೀ ಸಾಯಿ ಆಂಜನೇಯ ಕಂಪನಿ, ಎಸ್ಪೆಷಲಿ ರಕ್ಷ್, ಇದೊಂದು ಇತಿಹಾಸ ಅಂತಲೇ ಹೇಳ್ಬೋದು. ಯಾಕಂದರೆ ಇದುವರೆಗೂ ಟಿ ವಿ ಇಂಡಸ್ಟ್ರಿಯಲ್ಲಿ ಒಬ್ಬ friend who is also a commercial hero, is a star, ಅವನ ಫ್ರೆಂಡ್ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಗಬೇಕು, ಒಂದು ಪಾತ್ರ ಸಿಗಬೇಕು ಸಿಗಬೇಕು ಅಂತ ಒಂದು ಕನ್ವಿಕ್ಷನ್ ಇಟ್ಕೊಂಡು ಈ ಪಾತ್ರ ನೀನೇ ಪ್ಲೇ ಮಾಡಬೇಕು ಅಂತ ಎಷ್ಟು ಕನ್ವಿನ್ಸ್ ಮಾಡಿದಾರಂತ ರಕ್ಷಗೆ ಗೊತ್ತು. ನೋ, ಬಟ್ ನಿಜ ಹೇಳಬೇಕಂದ್ರೆ ಇದೊಂದು ಬ್ಯೂಟಿಫುಲ್ ಡೆವಲಪ್ಮೆಂಟ್. ಯಾಕಂದರೆ ತುಂಬ ನಿಸ್ವಾರ್ಥವಾದ ಒಂದು ಆಲೋಚನೆ. ಆ್ಯಂಡ್ ಹೀ ಅಂದರೆ ಬೇಕಾದರೆ Raksh could have played this character actually, ಆರಾಮಾಗಿ ಮಾಡ್ಬೋದಿತ್ತು. ಬಟ್ ಇಲ್ಲ, ಇಂಡಸ್ಟ್ರಿಗೆ ಮತ್ತೆ he had a vision that ನಾನು ವಿಜಯ್ನ ಈ ಪಾತ್ರಕ್ಕೆ ಏನೋ ಕರೆಸ್ಬೇಕು, ಪ್ಲೇ ಮಾಡಬೇಕು ಅಂತ. ತುಂಬ ಜನಕ್ಕೆ ಆ್ಯಕ್ಚುಲಿ ಈ ಒಂದು ಪಾತ್ರ ನನ್ನ ಕೈಲಿ ಪ್ಲೇ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಡೌಟ್ ಇತ್ತು. ಆ, ಎಲ್ಲೋ ಒಂದು ಕಡೆ ಸಣ್ಣ ಮಟ್ಟಿಗೆ ನನಗೂ ಇತ್ತು. ಬಟ್ I don't know ಏನು ಕನ್ವಿಕ್ಷನ್ ರಕ್ಷಕ್ಕಿತ್ತು ಅಂತ. I think that's was just pure love and affection. For the first time television ಇಂಡಸ್ಟ್ರಿಲಿ ಒಬ್ಬ friend who's also proper full time commercial actor has produced for a proper full time commercial actor. ಇದಾಗಿಲ್ಲ ಅನ್ಸುತ್ತೆ ಟಿ ವಿ ಇಂಡಸ್ಟ್ರಿ.
ಒಂದು ಬಿಂದಿಯಿಂದ ಕಾಲ್ ಚಪ್ಪಲಿ ತನಕ ಇದೇ ಥರ ಇರಬೇಕು ಆ್ಯಂಡ್ ದೃಷ್ಟಿ ಹೀಗೆ ಕಾಣಿಸ್ಬೇಕು ಅಂತ ಹೇರ್ ಸ್ಟೈಲಿಂದಾಗಲಿ ಎಷ್ಟು ಲುಕ್ ಟೆಸ್ಟ್ ಆಯಿತು ಅಂದರೆ ಫೋರ್ ಟು ಫೈವ್ ಟೈಮ್ಸ್ ಅವ್ರು ಬರೀ ಮೇಕಪ್ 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 ಮಾತ್ರ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಫೌಂಡೇಶನ್ನು ಅಷ್ಟೇ ಒಂದು ಫ ten to fifteen shades try ಮಾಡಿದ್ರು. ಐಬ್ರೋ ಆಗಲಿ ಪ್ರತಿಯೊಂದು ಅಷ್ಟೇ. ಪಾಪ ಅವ್ರು ನಿದ್ದೆನೂ ಮಾಡಿರಲ್ಲ ಸರಿಯಾಗಿ, ಕನಸಲ್ಲೂ ಅದೇ ಬರ್ತಾ ಇರುತ್ತೆ, ದೃಷ್ಟಿ ಹೇಗೆ ಕಾಣಿಸ್ಬೇಕು ಕಾಣಿಸ್ಬೇಕು ಅಂತ. ನಾಳೆ ಪ್ರೋಮೋ ಅನ್ನೋ ತನಕ ಕೂಡ ಅವರು ಹಿಂದಿನ ದಿನಾನೂ ಮೇಕಪ್ ಟೆಸ್ಟ್ಗೆ ಅಂತಲೇ ಕರೆಸಿದ್ರು, ಪ್ರೋಮೋ ತನಕನೂ ಫೈನಲೈಸ್ ಮಾಡಿದ್ರು.
ನನ್ನ ಎಲ್ಲ ಟೆಕ್ನಿಷಿಯನ್ಸು ಬಂದ್ಬಿಡಿ ಅಲ್ಲ ಮೇಲೆ ಪ್ಲೀಸ್. ಮನೋಣ್ಣ, D O P, production controller ನವೀನಣ್ಣ, ದಿನೇಶ್, ಸುನಂದಕ್ಕ ಎಲ್ಲರೂ ಬನ್ರಪ್ಪ ಪ್ಲೀಸ್. ಆಮೇಲೆ ರಮೇಶ್ ಸರ್ ನೀವು ಬನ್ನಿ, ಸೌಂಡ್ ಬಸಣ್ಣ ಎಲ್ಲರೂ ಬಂದಿದ್ದೀರಾ, ಪ್ಲೀಸ್ ಬನ್ನಿ ಸ್ಟೇಜ್ ಮೇಲೆ. ಅಷ್ಟೆಲ್ಲ ಒದ್ದಾಡ್ಬಿಟ್ಟು ನೀವು ಅಲ್ಲೇ ಕೂತ್ಕೊಂಡ್ರೆ ಹೇಗೆ? ಬನ್ನಿ ಬನ್ನಿ.
ಡಿಸ್ಟ್ರಿಬ್ಯೂಟು ಇವತ್ತು ಮುಗ್ಸಲ್ಲ ಕಣೋ.
ಎಲ್ಲರೂ ಮಾತಾಡೋದಕ್ಕಿಂತ ಒಂದು ನಿಮಿಷ ಸ್ವಲ್ಪ ಜಾಸ್ತಿ ಮಾತಾಡ್ಬಿಡ್ತೀನಿ. ಅಂದರೆ ಫಸ್ಟ್ ಆಫ್ ಆಲ್ ನಾನು ನನ್ನ ಬಾಸ್ ಜೆ ಡಿ ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Because almost direction ಮಾಡಿ ಎರಡು ವರ್ಷ ಆಗಿತ್ತು, ನನ್ನನ್ನು ನಂಬಿದ್ದವರೊಬ್ಬರೇ. ಈ ಪಾಯಿಂಟ್ ಆಫ್ ಟೈಮಲ್ಲಿ ಆ ಲೆವೆಲ್ ಔಟ್ಪುಟ್ ನೀವೆಲ್ಲ ನೋಡ್ತಾ ಇದ್ದೀರಾ ಅಂತಂದರೆ it's J D sir's vision ಅಷ್ಟೇ, ಬೇರೆ ಏನಿಲ್ಲ. ನಾವು ಎಕ್ಸಿಕ್ಯೂಟ್ ಮಾಡಿದ್ದೀವಿ, ಅದು ಅವ್ರ vision. So thank you J D sir, I love you so much. And producers ಬಗ್ಗೆ ಹೇಳಬೇಕು ಅಂದರೆ, ಬೇಸಿಕಲಿ ಒಬ್ಬ ಡೈರೆಕ್ಟರ್ ಆಗಿ ಈ ಪ್ರೊಡ್ಯೂಸರ್ಸ್ ಜೊತೆ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ, ಸಿಕ್ಕಾಪಟ್ಟೆ ಪ್ರೆಷರು. ಏನಕ್ಕೆ ಅಂತ ಹೇಳ್ಬಿಡ್ತೀನಿ. ಅಣ್ಣನ ಹತ್ರ ಹೋಯ್ತು ಅಂದರೆ, ಅಂದರೆ ನಮ್ಮ ರಕ್ಷ ಹತ್ರ ಹೋಯ್ತು ಅಂದರೆ, ಬ್ರೋ ನಾಳೆ ಸೀನ್ ಈ ಥರ ಇದೆ, ಒಂದು ಟ್ವೆಂಟಿ ಫೀಟ್ ಕ್ರೇನ್ ತರ್ಸ್ಕೊತೀನಿ ಅಂದರೆ, ಬ್ರೋ ಟ್ವೆಂಟಿ ಫೀಟ್ ಕ್ರೇನಿಗೆ ಬ್ರೋ ಹಂಗೆ ಜಿಮ್ಮಿ ಜಿಪ್ಪು ತರ್ಸ್ಕೊಂಡ್ಬಿಡಿ, ಫಾರ್ಟಿ ಫೀಟ್ ಕ್ರೇನು ತರ್ಸ್ಕೊಂಡ್ಬಿಡಿ, ಏನೇನು ಬೇಕು ಎಲ್ಲ ತರ್ಸ್ಕೊಂಡ್ಬಿಡಿ ಅಂತ ಹೇಳ್ತಾರೆ. ಸೊ ಇದೇನಪ್ಪ ಇದು, ನಾನು ಚಿಕ್ಕದ್ ಕೇಳಿದ್ರೆ ಎಷ್ಟು ದೊಡ್ಡದು ಇದು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಸರಿ ಅಣ್ಣ ಸ್ವಲ್ಪ ಜೋಶಲ್ಲಿದ್ದಾರೆ, ಅತ್ತಿಗೆ ಹತ್ರ ಹೋಗ್ಬಿಟ್ಟಾದ್ರೂ ಆ ಜೋಶ್ನ ಕಮ್ಮಿ ಮಾಡ್ಸೋಣ ಅಂತ ಅತ್ತಿಗೆ ಹತ್ರ ಹೋದ್ರೆ, ಅತ್ತಿಗೆ ಈ ಥರ ಒಂದು ರಿಚ್ ಹೌಸ್ ಬೇಕು ಅಂತಂದ್ರೆ ಸೀದಾ ಬಳ್ಳಾರಿ ಕರ್ಕೊಂಡು ಹೋಗಿ ಒಂದು ಪ್ಯಾಲೇಸಲ್ಲಿ ಶೂಟಿಂಗ್ ಮಾಡ್ಕೊ ಅಂತ ಬಿಟ್ಬಿಟ್ರು. ಸೊ ಆ ಲೆವೆಲ್ ಹುಚ್ಚತನ ಇರುವಂಥ ಪ್ರೊಡ್ಯೂಸರ್ಸ್ ಇವರು.
ಅದನ್ನು ಮಾಡಿದೆ. ಅದನ್ನು ಅಂದರೆ ನಿಮಗೆ ಮೊದಲಿಗೆ ಪತ್ರಕರ್ತರಿಗೆ ತೋರಿಸಿ ಅದನ್ನು ಅದನ್ನು ನಿಮ್ಮೊಟ್ಟಿಗೆ ಒಂದು ಸಂಭ್ರಮ ಪಡಲಿಕ್ಕೆ ನಮಗೆ ಇಷ್ಟ ಇತ್ತು. ಅದಕ್ಕೆ ಕಂಪ್ಲೀಟ್ ನಮ್ಮ ತಂಡ ಬಂದು ಹೇಳಿದಾಗ ಇದೆಲ್ಲ ಈ ಎಪಿಸೋಡನ್ನು ಕಂಪ್ಲೀಟಾಗಿ ತೋರಿಸ್ಬಿಡೋಣ ಅವರ, ಯಾಕಂದರೆ ನಾವು ಬಾಯಿ ಮಾತಲ್ಲಿ ಹೇಳಿದರೆ ಒಂದು ಅಂದರೆ ಅತಿ ಅಂದರೆ ಕಂಪ್ಲೀಟ್ ನಾವೊಂದು ಆ, ನಾವೇ ಬಾಯಿ ಮಾತಲ್ಲಿ ಹೇಳಿದರೆ ಸಾಕಾಗಲ್ಲ, ಅಟ್ಲೀಸ್ಟ್ ಅದು ತೋರಿಸಿ ಅವಕ್ಕೆ ನಮ್ಮ ಜೊತೆಗೆ ಅವರು ಆ, ಅವರು ನಮ್ಮ ಸಂಭ್ರಮವನ್ನು ಅವರು ಹಂಚಿಕೊಳ್ಳೋದು ಬೆಟರು ಅಂತ ನಮಗೆ ಕಂಪ್ಲೀಟ್ ಎಪಿಸೋಡನ್ನು ತೋರಿಸಿದ್ವಿ.